ಗೀತೆ, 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 ಗೀತೆ. ಏನಮ್ಮ? ಅಯ್ಯೋ, ನಿನ್ನ ಮಗ ಮುಚ್ಚೋಗ, ನಿಂಗೆ ಬರಬಾರ್ದು ಬಂದು ಹೊತ್ಕೊಂಡೋಗ. ಇಲ್ಲಿ ನಂಗೆ ಕರೆಂಟ್ ಬಡ್ದ್ಕೊಂಡದ. ಬಿರಿನ ಬಾರೇ, ಬಾರೆ ಬಿರಿನಾ. ಹ್ಞೂ, ಏನಾಯ್ತು ಅವಳಿಗೆ? ಕರೆಂಟು ಶಾಕ್ ಹೊಡೆಯಂಗೆ ಮಾಡ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ಇದ್ಯಾಕಮ್ಮ ಹಿಂಗೆ ಕೂತಿದ್ಯಾ? ಏನಾಯ್ತಮ್ಮ? ಲೇ, ನನ್ನ ಎಳ್ಕ ಬಾರೇ. ಆ ಕರೆಂಟು ಶಾಕ್ ಹೊಡೆಯಂಗೆ ಏನೋ ಮಾಡಿದ್ನಿ. ಆ ಪಿಶಾಚಿ ಅದೆಲ್ಲ ಅಮಾವಾಸ್ಯೆ ಮಕ್ಕದ್ದು, ಅದ್ರ ಜೊತೆಗೆ ಮಾತಾಡ್ಕೊಂಡು ಹಿಂದಿಂದಕ್ಕೆ ಬಂದು ನಾನೇ ಮರ್ತೋಗ್ಬಿಟ್ಟು ಕುತ್ಕೊಂಡ್ಬಿಟ್ಟು ನನ್ನ ಕರೆಂಟ್ ಹಿಡ್ಕೊಂಬಿಟ್ಟದೆ. ಬಾರ ಹಂಗೆ ಎಳ್ಕ ಬಾರೇ. ನೀನ್ ಮಾಡೋದೆಲ್ಲ ಇಂಥ ಕೆಲ್ಸಕ್ಕೆ. ಹ್ಞೂ, ನೀನು ಒಳ್ಳೆ ಕೆಲಸ ಮಾಡ್ತೀಯ ನೀನು? ಬಾರೇ ಬಿರಿನ್, ಬಾರೆ, ಎಳ್ಕ ಬಾರೇ. ಅಮ್ಮ, ನನ್ನ ಹಿಡ್ಕೊಂಬಿಟ್ಟು. ಯಾರಂಗ್ ಕಾಪಾಡಪ್ಪ, ಯಾರಂಗ್ ಕಾಪಾಡ್ರಿ. ಅಯ್ಯೋ, ಹೋಗಿ ಹೋಗಿ ನಿನ್ನ ಹಿಡ್ಕೊಂಡಲ್ಲಮ್ಮ. ನಾನು ಹಿಡ್ಕೊಂಬಿಟ್ಟಮ್ಮ ಕರೆಂಟು. ಅಯ್ಯೋ, ಎಂತ ಕೆಲಸ ಆಗೋಯ್ತೆ. ಲೇ ಬರ್ತಿ, ಲೇ ಬರ್ತಿ, ಬಿರಿನ ಬಾರೆ. ಯಾಕಕ್ಕ, ಏನಾಯ್ತಕ್ಕ? ಲೇ ಬಿರಿನ ಬಾರೆ. ಇದ್ಯಾಕಕ್ಕ, ಏನಾಯ್ತು? ಲೇ, ಕರೆಂಟ್ ಹಿಡ್ಕೊಂಬಿಟ್ಟೈತ್ ಲೇ, ಬಿಡ್ಸೆ. ಅಯ್ಯೋ, ಕರೆಂಟ್ ಹಿಡ್ಕೊಂಬಿಟ್ಟದ. ಲೇ, ಒಂದು ಸೇರ್ ಅಕ್ಕಿನೋ ರಾಗಿನೋ ಎತ್ಕೊಂಡೋಗಿ ಕಣಿ ಕೇಳೆ, ಕಣಿ ಕೇಳು. ಓ, ಏನಾಯ್ತಮ್ಮ? ಮೋ, ಕರೆಂಟ್ ಹಿಡ್ಕೊಂಬಿಟ್ಟದೆ. ಲೇ ಲೇ, ನೀನ್ ಮುಟ್ಬೇಡ, ಮುಟ್ಬೇಡ ಅವ್ರನ್ನ, ಮುಟ್ಬೇಡ, ಮುಟ್ಬೇಡ ಅವ್ರನ್ನ. ಹ್ಞೂ, ಮುಟ್ಕಿತ್ತೆ ನಿನ್ನೂ ಹಿಡ್ಕೊಂಬಿಟ್ಟೈತೆ ಕರೆಂಟು. ಅಯ್ಯೋ, ಇವಳು ಹೋಗಿ ಮುಟ್ಬಿಟ್ಟವಳೆ ಗೀತಿ. ಲೇ, ನಿಮ್ಮ ಅಮ್ಮನ್ಯಾಕೆ ಮುಟ್ಟಿದ್ ನೀನು? ಅಲ್ಲೆಲ್ಲ ಕೋಲಾದೇನೋ ಎತ್ಕೊಂಬಂದೆ ಅಟ್ಟು ಹಾಕ್ಬೇಕಾಗಿತ್ತು. ಅಷ್ಟು ಬೇರೆ ಯಾಕೆ ಮುಟ್ಟಿದ್ ನಿಮ್ಮಮ್ಮನ್ನ? ಅಯ್ಯೋ, ನಂಗೆ ತಿಳಿದು ಇರಕತ್ತ ಇಲ್ಲ, ಇರಕತ್ತ ಇಲ್ಲ. ನಮ್ಮಮ್ಮ ನಿನ್ನ ಬದುಕಿರೋದು ಹೆಚ್ಚು ಮಾತು. ಬರ್ತಿ, ಹೋಗು, ಆಚೆ ಕಡೆ ಕೋಲಾದೇನೋ ಒಂದು ದೊಡ್ಡದು ಎತ್ಕೊಂಬೋಗು. ಸರಿಯಾಗಿ ಕೊಟ್ರೆ ಕರೆಂಟ್ ಬಿಟ್ಟೋದಿದ್ದು. ಓಡು ಓಡು. ಅಯ್ಯೋ ಅಮ್ಮ, ಅಯ್ಯೋ ಅಮ್ಮ, ಎಲ್ಲ ಇರ್ಕೊಂಬಿಡ್ತಮ್ಮ ರಕ್ತ. ಇನ್ನೇನಿಲ್ಲಮ್ಮ ಮೈಯಾಗ. ಇನ್ನೊಂದ್ರಷ್ಟೊತ್ತು ಹೊಲ್ಟೋದ ಪ್ರಾಣ. ಅಯ್ಯೋ, ಎಂಥ ಕೆಲಸ ಆಗೋಯ್ತಮ್ಮ. ಅಲ್ಲಮ್ಮ, ನಮ್ಮನೆಗ ಕರೆಂಟು ಹೊಡೆಯಂಗೆ ಯಾವ ಇಲ್ಲಲ್ಲಮ್ಮ. ಹಾಂ, ಏನಮ್ಮ ಹಿಂಗಾಗೋಯ್ತು? ಎಂಥ ಕೆಲಸ ಆಗೋಗ್ಬಿಡ್ತು. ನಾವೆಲ್ಲ ಇದ್ದಿರಲ್ಲ ಅಂತ ಆ ಹುಡುಗನು ಅಯ್ಯಪ್ಪನ ಆಫೀಸಾಗೆ ಇಟ್ಕೊಂಬಿಟ್ಟವ್ರು. ಮನೆ ತುಂಬ ಜನ ಅವರ, ನೀನೇನು ಬರೋದು ಬೇಡ ಅಂತ. ಎಂಥ ಕೆಲಸ ಆಗೋಯ್ತಮ್ಮ. ಭಾರತಿ, ಬಿರಿನ ಎತ್ಕೊಂಬಾರೆ. ಬರ್ತಾ ಇದ್ದೀನಮ್ಮ, ಬರ್ತಾ ಇದ್ದೀನಿ. ಬಂಗಾರಮ್ಮನ ಕಾಕು, ಸರಿಯಾಗಿ ಹಾಕ್ಬೇಕು. ಇನ್ನೊಂದು ಹಾಕು, ಇನ್ನೊಂದು ಹಾಕು. ಆಯಮ್ಮನ್ ಬಿಟ್ಟೋಗೋಳೆ ಅಂತಂದ್ರೆ ಅವಳು ಗೀತಿನೂ ಬಿಟ್ಟೋತಳೆ. ಹಾಕು ಇನ್ನೊಂದು. ಅಯ್ಯಯ್ಯೋ, ಹಾಕು ಹಾಕು, ಇನ್ನೊಂದು ಹಾಕು. ಅಯ್ಯೋ ಪಾಪ, ಎಂಥ ಕೆಲಸ ಆಯ್ತು. ಅಲ್ಲ, ಆಯಮ್ಮನ ಹತ್ರ ಹೋಗ್ಕಂಡ್ಲೆ ಮಗುಕ್ಕೆ ನಾವು ಹೋಗಿ ಮುಟ್ಗಿಟ್ಟಿದ್ರೆ ಏನಮ್ಮ ಗತಿ ಬರ್ತಿ? ಅಯ್ಯೋ ಅಮ್ಮಮ್ಮ.
ಹ್ಞೂ, ಎಂಥ ಕೆಲಸ ಆಗೋಯ್ತು. ಬೆಳಗ್ಗೆ ಬೆಳಗ್ಗೆ ನಾನು ಯಾರ ಮುಖ ನೋಡಿದ್ದೀನೋ, ಅದೇನು ಕತೆನೋ. ಭಗವಂತ, ನೀನೇ ಕಾಪಾಡ್ಬೇಕಪ್ಪ. ಹ್ಞೂ ಹ್ಞೂ ಹಂಗೋ ಹಿಂಗೋ ಹಿಟ್ಟು ಗೊಜ್ಜು ತಿನ್ಕೊಂಡು ರಕ್ತ ಅಷ್ಟೋ ಇಷ್ಟೋ ಇಟ್ಕೊಂಡಿದ್ನೆ. ಯಾರಾದ್ರು ಕರೆಂಟ್ ಅದನ್ನೂ ಇರ್ಕೊಂಬಿಡ್ತಲ್ಲಪ್ಪ. ನಾನು ಬದುಕಿತ್ತೀನೋ ಸತ್ತೋಗ್ತೀನೋ ಆ ಭಗವಂತನಿಗೆ ತಿಳಿಬೇಕು. ಅಯ್ಯೋ ಭಗವಂತ, ಎಂಥ ಕೆಲಸ ಆಗೋಯ್ತಪ್ಪ. ಅಯ್ಯೋ, ಒಳ್ಳೆ ಕರೆಂಟ್ ಹೊಡೆದು ಕಾಕಿಗ್ಲಾದಂಗೆ ಆಗೋದ್ರಲ್ಲಮ್ಮ. ಏನು ಮಾಡೋದು? ಇವ್ರನ್ನೇನು ಸಾಕ್ಸಕ್ಕನ ಆತದ ಆಸ್ಪತ್ರೆಕ? ಹಾಂ, ಅಷ್ಟೊತ್ತು ಸರೋತದೆ ಹೇಳಮ್ಮ. ಹ್ಞೂ, ರಕ್ತ ಇವಾಗ ಕದ್ಲು ಬಿಟ್ಟಿರ್ತದೆ. ಎಲ್ಲಿನ ರಕ್ತ ಅಲ್ಲೇ ಕೂತ್ಕೊಂಡವ್ರಿಗೂ ಹಂಗೆ ಅವ್ರಿಗೆ ಮೈಯೆಲ್ಲ ಜುಮ್ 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 ಅಂತ ಇರ್ತದೆ, ನೋವು ಇರ್ತದೆ. ಇನ್ನೇನು ಮಾಡೋಕ್ಕಾಗ್ತದೆ? ಯಾರೂ ಇಲ್ಲ. ಅಯ್ಯೋ, ಸತ್ಕಿತ್ತು ಹೋಗ್ಬಿಟ್ರೆ ಏನಮ್ಮ ಮಾಡೋದು? ಅಯ್ಯೋ, ಈ ಮುದುಕಿ ನೋಡಪ್ಪ, ಇವಳ ಮಗ ಮುಚ್ಚುವಾಗ ಹೆಂಗಂತ ಅವಳೆ ನೋಡು. ನೀರನ್ನ ಒಂಚೂರು ತಕೊಂಬಂದು ಹಾಕ್ಬೇಕಮ್ಮ ಬೇಕ? ಬೇಡ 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 ಬೇಡ, ನೀರಿಗೆ ಏನು ತಕೊಂಬಂದು ಹಾಕ್ಬೇಡ. ಹ್ಞೂ, ಆ ಶಾಕ್ ಹಂಗೆ ಇರ್ತದಲ್ಲ, ನೀರು ಬಿದ್ದರೆ ಆಮೇಲೆ ಅಷ್ಟೇ, ಇನ್ನೂ ಜಾಸ್ತಿ ಆಗೋಗ್ಬಿಡ್ತದೆ. ಹ್ಞೂ ಹ್ಞೂ ದಾರೆಗೆ ಹೋಗಮ್ಮ ಆರಮ್ಮ, ಮನೆಗಂಟ ಬಂದು ಹೋಗಮ್ಮ ನಂಗಾಯ್ತು. ಈಗ ಈತಿ ಇದ್ರದ್ರ ಮುಂದೆ ನನ್ನ ಹೊಟ್ಟೆಗೆ ಅದು ಹೆಂಗೆ ಹುಟ್ಟಿದ್ಲೋ, ಇವಳು ಹುಟ್ಟಿದಾಗಿಂದ ನಂಗೆ ತಪ್ಪಿದ್ದಲ್ಲ ನರಕ. ಅಯ್ಯೋ ಭಗವಂತ, ಎಂಥ ಕೆಲಸ ಮಾಡ್ಬಿಟ್ಟಪ್ಪ. ಈ ಬಂಗಾರಮ್ಮನೇನೋ ಮಾತಾಡ್ತಾಳೆ, ಆ ಗೀತಿ ನೋಡು, ಏನೋ ಶಬ್ದನೇ ಇಲ್ಲ, ಸತ್ಕಿತ್ ಹೋಗೋಳೆ ಹೆಂಗೆ? ಲೇ ಗೀತಾ, ಗೀತಾ. ಹ್ಞೂ ಬದ್ಕೊಳ್ಳಮ್ಮ ಬದ್ಕೊಳ್ಳೆ. ಹ್ಞೂ, ಆಚೆನೇ ಎಳ್ಕೊಳಗೆ ಹಾಕ್ಬೇಕಾಗಿತ್ತಮ್ಮ ಗಾಳಿ ಅವಕ್ಕ. ಆಚೆಗೆ ಹಾಕ್ಬೇಕಾ? ಹ್ಞೂ, ಆಚೆ ಎಳ್ಕೊಳಗನ ಹಾಕ್ಬೇಕಾಗಿತ್ತು. ನೋಡಮ್ಮ, ಇಲ್ದಿದ್ದ ಊಟ ಮಾಡ್ಕೊಂಡ್ರು. ಮೋ ಬಂಗಾರಮ್ಮ, ಬಂಗಾರಮ್ಮ. ಹ್ಞೂ, ಒಂದ್ರ ಅಷ್ಟೊತ್ತು ಸರತ್ತದ ಬಿಡಮ್ಮ, ಇನ್ನೇನು ಮಾಡೋಕ್ಕಾಗ್ತದೆ. ಹ್ಞೂ, ಕತ್ತು ಕದ್ಲಿಸ್ತಾಳೆ ಕದ್ಲಿಸ್ತಾಳೆ. ಹ್ಞೂ, ಬದ್ಕೊಳ್ಳಿ ಬದ್ಕೊಳ್ಳಿ, ಏನು ಹೆಚ್ಚು ಕಮ್ಮಿ ಆಗಿಲ್ಲ. ಆ ಗೀತಿನಾರು ಅಷ್ಟು ಕಾಲು ಈ ಕಡೆ ತೆಲಮ್ಮ ಕಾಲಾಗ. ಹ್ಞೂ, ಮುಟ್ಬೇಡ ಮುಟ್ಬೇಡ, ಕರೆಂಟ್ ಶಾಕ್ ಹೊಡ್ಬಿಡ್ತದೆ. ಒತ್ತಿ ಜೋರಾಗಿ ಒತ್ತಿ ಹೇಳ್ತೀನಿ, ಜೋರಾಗಿ ಒತ್ತಿಬೇಕು. ಒತ್ತಿದ ತಕ್ಷಣ ಈ ಕಡೆಗೆ ಬಂದ್ಬಿಡ್ಬೇಕು. ಏನೂ ಆಗಲ್ಲ, ಏನೂ ಆಗಲ್ಲ. ಹ್ಞೂ, ದಿಗಿಲು ಬೀಳ್ಬೇಡ್ರಿ, ಏನೂ ಆಗಲ್ಲ. ಬದುಕಿರ್ತೀರಿ ಬದುಕಿರ್ತೀರಿ. ಇನ್ನೂ ಎಷ್ಟದೆ ಪಾಪ. ಹಾಂ, ಬದುಕಿರ್ತೀರಿ ಬದುಕಿರ್ತೀರಿ, ಏನೂ ಆಗಲ್ಲ. ಮೋ ಅಜ್ಜ, ನಮ್ಮನ್ನು ಹಾಸ್ಪಿಟ್ಲ್ ಕನ ಸೇರ್ಸಮ್ಮೋ. ಕೈ ಕಾಲು ಎಲ್ಲೋ ಅಲ್ಲ ನಿಗಿತ್ಕೊಂಬಿಟ್ಟವೆ. ಅಯ್ಯೋ, ನೀವಿಬ್ಬರು ಎತ್ತಿ ಆಸ್ಪತ್ರೆಗೆ ಕರ್ಕೊಂಡೋಗೋರು ಇಲ್ಲಿ ಯಾರವರಮ್ಮ, ನೀನೇ ಹೇಳು. ಹಾಂ, ನಾವು ಹೆಂಗಸ್ರು ಬಿಟ್ಟರೆ ಇನ್ಯಾರವ್ರು ಹೇಳು? ನಮ್ಮಿಬ್ಬರ ಕೈಗೆ ಆತದ? ಹೋಗ್ಲಿ, ನಮ್ಮ ಕಾರೇನ ಓಡ್ಸಕ್ಕೆ ಬರ್ತದ? ಕಾರೇನೋ ಇನ್ನೊಂದು ಮನೆ ಮುಂದೆ ಅದೇ, ಓಡ್ಸಕ್ಕನ ಬರ್ತದ? ಹೆಂಗೆ ಹೇಳು? ಹೋಗ್ಲಿ, ಬಸ್ಸಾಗ ಕರ್ಕೊಂಡು ಹೋಗಕ್ಕನ ನೀನು ಎತ್ಕೊಂಡೋರ ಹೋಗ್ಬೇಕಲ್ಲ ಬಸ್ ಸ್ಟ್ಯಾಂಡ್ ಗಂಟ. ಯಾರು ಕರ್ಕೊಂಡು ಹೋಗೋದು? ಯಾರು ಅವ್ರೆ? ನಮ್ಮ ಮನೆಗೆ ಯಾರು ಇಲ್ಲಮ್ಮ ಅಂತವ್ರು. ಹ್ಞೂ, ಏನು ಮಾಡ್ತೀರಿ ರೋಷ ತಂಗ ತಡ್ಕೊಳ್ರಿ.
ಅಯ್ಯೋ, ನರ್ನರ ಎಲ್ಲ ನೋವಮ್ಮ, ನರ್ನರ ನೋವು, ಜುಜುವ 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 ಅಂತಾವೆ. ಹ್ಞೂ, ನಿಮ್ಮ ಪುಣ್ಯ ನೀವು ಬದುಕಿರೋದು. ಹ್ಞೂ, ಕರೆಂಟು ಒಂದ್ಸರಿ ಹಿಡ್ಕೊಂಡ್ರೆ ರಕ್ತ ಪೂರ್ತಿ ಹಿಡ್ಕೊಳ್ಳೋವರೆಗೂ ಬಿಡೋದೇ ಇಲ್ಲಂತೆ. ಏನೋ ನಿಮ್ಮ ಪುಣ್ಯ. ಅಯ್ಯೋ, ಏನು ಪುಣ್ಯನೋ ಏನೋ. ನಮ್ಮಮ್ಮನ ಬಾಯ್ಕೊಂಬಣ್ಣಾಗ ಇವಳು ಮಾಡೋದು ಒಂದೊಂದಕ್ಕೆ ಇದಾಪತಿ ಎಲ್ಲ. ನೋಡ್ಕೊಂಬಾರೆ ಅಮ್ಮ ಅಂದರೆ ತುಟ್ಕೊಂಡೇ ಬರ್ತೀನಿ ಅಂತಾಳೆ. ಹ್ಞೂ, ಏನಂತಾಳೆ? ನೋಡ್ಕೊಂಬಾರೆ ಅಮ್ಮ ಬಗ್ಗೆ ಅಂತ ನಾನಂದ್ರೆ ಸುಟ್ಕೊಂಡೇ ಬರ್ತೀನಿ ಅಂತಾಳೆ ಇವಳು ಬಾಯ್ಕೊಂಬಣ್ಣಾಕ. ಹೋಗು. ಓ, ಏನು ಮಾಡ್ತೀರಮ್ಮ? ಯಾವ ಟೈಮ್ ಏನೇನು ಆಗಬೇಕು ಆಗಲೇ. ಏನು ಏನು ಮಾಡ್ತಾ ಇದ್ದಲ್ಲಿ ಕೂತಂಗ್ ನೀನು ನಮ್ಮ ಬಂಗಾರಿ? ಅಯ್ಯೋ, ಇನ್ನ ಗೋತಾಕೊಂಡು ಕಂದ್ರೆ ಬದುಕವ್ರೆ. ಅಯ್ಯೋ ಪಾಪ, ಎಂತ ಕೆಲಸ ಆಯ್ತು ನೋಡು ನಮ್ಮ ಮನೆಗೆ ಬಂದು. ಹ್ಞೂ, ಬರ್ತಿ ಹೋಗಮ್ಮ, ಅಡ್ಗೆ ಮನೆಗೆ ಏನು ನೋಡೋಗು. ಬಾಪ. ಏಯ್, ಹಂಗೆಲ್ಲ ಮಾಡಬಾರ್ದು. ನಡಿ ನಡಿಯಾ ಖುಷಿ. ಅಮ್ಮ, ಅಯ್ಯೋ ಖುಷಿ, ಹೊಡಿತೀನಿ ನಿಂಕ. ಅಯ್ಯೋ, ನಿಧಾನಕ್ಕೆ ಹಂಗೆ ಎದ್ದೇಳ್ರಮ್ಮ, ಎದ್ದೇಳ್ರಿ, ಕೂತ್ಕ ಹೇಳ್ರಿ. ಅಯ್ಯೋ ಪಾಪ, ನೋಡಿ ನಮ್ಮ ಮನೆಗೆ ಬಂದು ಇಲ್ದಿದ್ದೆಲ್ಲ ಪಜಿತಿ ಆಯಿತು. ಎಲ್ಲ ನೋಡ್ಕೊಂಡು ನಿಮ್ಮ ಮನೆಗೆ ಹೊರಟು ಹೋಗ್ಬಿಟ್ರಮ್ಮ. ಹ್ಞೂ, ಏನು ಮಾಡೋಕತ್ತದೆ ನೋಡು, ಎಂಥ ಕೆಲಸ ಆಯ್ತು ನೋಡು. ಅಯ್ಯೋ, ಸತ್ಕಿತ್ತು ಹೋಗಿದ್ರೆ ಏನಪ್ಪ ಗತಿ ನಮ್ಮ ಮನೆಗೆ? ಇಲ್ದಿದ್ದ ಅಪವಾದ ನಮ್ಮ ತಲೆ ಮ್ಯಾಗ ಬರತ್ತೆ. ಹಾಂ, ಎದ್ದೇಳ್ರಮ್ಮ ಬಂಗಾರಮ್ಮ, ಗೀತಾ, ಎದ್ದೇಳ್ರಿ, ಮನೆಗೆ ಹೋಗಿರಂತೆ, ಎದ್ದೇಳ್ರಿ, ನಿಮ್ಮ ಮನೆ ನೀವು ಸೇರ್ಕೊಂಡಿರಂತೆ. ಯಾಕೆ ಬೇಕು ನೀನು ಬುಲ್ಗಾಡಿ ಹಂಗೆ ಸತ್ತು? ಹ್ಞೂ, ಅಲ್ಲ ದೇವ್ರೆ ಅಂತ ನಾವಿಲ್ಲೇ ನಮ್ಮ ಬಾಧೆ ಬೀಳ್ತಾ ಇದ್ರೆ ಮನೆಗೆ ಹೋಗ್ರಿ ಅಂತ ಇದೆಯಲ್ಲ ನೀನು. ಹಂಗಲ್ಲಮ್ಮ, ಇವಾಗ ಕರೆಂಟ್ ಶಾಕ್ ಹೊಡ್ತಿತ್ತಲ್ಲ, ಸತ್ಕಿತ್ತು ಹೋಗಿದ್ರೆ ಏನು ಗತಿ? ಇನ್ನು ಏನೇ ಅನಾಹುತಗಳಾತವ. ಮುಂಚೆನೆ ನಮ್ಮ ಹೆಸರಿಕೆಗೆ ನಾವು ಇರ್ಬೇಕಲ್ಲ. ಎದ್ದೇಳ್ರಮ್ಮ, ನಿಮ್ಮ ಮನೆ ನೀವು ಸೇರ್ಕೊಂಡಿರಂತೆ, ಎದ್ದೇಳ್ರಿ. ಬಿರಿ ಬಿರ್ನಿ ಏನೇನ ಅಡಿಗೆ ಮಾಡಮ್ಮ, ತಿನ್ಬಿಟ್ಟು ಅವ್ರು ಹೋಗ್ಲಿ. ನೋಡ್ದಮ್ಮ ಮುದುಕಿ ಹೆಂಗಂತಾಳೆ ನಮ್ಮನ್ನು, ಹೋಗು ಹೋಗು ಅಂತವಳೆ. ಬಲ್ಗಾಟಿ ಮುದುಕಿದ್ದಂಗ ಅವಳೆ ಇವಳು, ಬೋಲಾದವಳು. ಇಷ್ಟಿನಿಂದ ಇಲ್ಲೇ ಇರಮ್ಮ, ಹಂಗೆ ಹಂಗೆ ಅಂತ ಇದ್ದಾಳೆ, ಹೋಗು ಹೋಗು ಅಂತವಳೆ. ಗೀತೆ, ನಂಗೆ ಇನ್ನೂ ಒಂದು ಉಪಾಯ ಅದೆ, ಇನ್ನೂ ಒಂದು ಉಪಾಯ ಅದೆ. ಅದಂತೂ ಹ್ಞೂ, ಇವು ಭಾರತಿ ನಮ್ಮ ಮನೆಯಿಂದ ಆಚ್ಕಾಗಕ್ಕ ಸಹಾಯ ಮಾಡೇ ಮಾಡ್ತದೆ. ಇವಳು ಮನೆಯಿಂದ ಆಚ್ಕೆ ಹೋಗೇ ಹೋಗ್ತಾಳೆ, ನೋಡ್ತಾ ಇರು. ಅಯ್ಯ, ನಿನ್ನ ಮಕ್ ಮುಚ್ಚೋಗ. ಮಧ್ಯಾಹ್ನದಿಂದ ಹೇಳ್ದೆ ಕರೆಂಟ್ ಶಾಕ್ ಕೂಡ ಮಾಡ್ತೀನಿ ಮಾಡ್ತೀನಿ ಅವಳ್ಕಂತ. ಹ್ಞೂ, ಇವಾಗ ಕರೆಂಟ್ ಶಾಕ್ ನಂಬಿಕೆ ಹೊಡ್ಸ್ಬಿಟ್ಟೆ. ನೀನು ಹೊಟ್ಟೆ ಉರ್ದಾಗ ಹೋಗು, ಹಾಳು ಬಿದ್ದೋಗ. ಇಲ್ಲೇ ಇನ್ನೂ ಒಂದು ಉಪಾಯ ಅದೇ, ಇನ್ನೂ ಒಂದು ಉಪಾಯ ಅದೇ. ಬಿಡಲ್ಲ ನಾನು, ಇಷ್ಟಕ್ಕೆ ಬಿಡಲ್ಲ. ಅವಳು ನಿಮ್ಮ ಮನೆಯಿಂದ ಓಡ್ಸೇ ಓಡಿಸ್ತೀನಿ, ನೋಡ್ತಾ ಇರು. ಆ ಉಪಾಯ ಕೆಲಸ ಮಾಡೇ ಮಾಡ್ತದೆ, ನಂಗೆ ತಿಳಿದು ಕೆಲಸ ಮಾಡೇ ಮಾಡ್ತದೆ. ರಸ್ಟ್ ಇವಾಗ ಎದ್ದೇಳಕ್ಕೆ ಹಂಗೆ ತಾಕತ್ ಬಂದರೆ ನಂಗೆ ಅಷ್ಟೇ ಸಾಕು. ಮನ್ಕೋಗಿರಿ, ಎದ್ದೇಳ್ರಮ್ಮ. ಅಯ್ಯೋ, ಇವಳು ಬ್ಯಾಗ್ ಮುನ್ನಾಕ ನೋಡು, ಮುಸ್ಲಿ ಹೆಂಗಂತಾಳೆ. ಮುಂದುವರಿಯುವುದು.